ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಹಾಗೆ M C Vijay Kousalya YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ, ಇಂಡಿಯನ್ ಇಂಡಿಯನ್ ಟಿವಿಯ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮ ಮೈಸೂರಿನ ಅರಮನೆಗೆ ಆನೆಗಳು ಬರ್ತಾ ಇದ್ದಾವೆ ಅಂತಂದರೆ ಎಲ್ಲ ಕಡೆ ಸಂಭ್ರಮ ಸಡಗರ. ಆದರೆ ಅದಕ್ಕೂ ಮುಂಚೆ ಭಾಳಷ್ಟು ಪ್ರಿಪ್ರೇಷನ್ಸ್ಗಳು ಬೇಕಾಗುತ್ತೆ. ಯಾಕೆ ಅಂತಂದರೆ ಆನೆಗಳೊಟ್ಟಿಗೆ ಆನೆಗಳ ಒಂದು ಮಾವುತ ಕಾವಡಿ ಅವರ ಕುಟುಂಬದವರು ಕೂಡ ಬರ್ತಾರೆ, ಮತ್ತು ಆನೆಗಳಿಗೂ ಕೂಡ ವಿಶೇಷವಾದಂಥ ಜಾಗಗಳನ್ನು ಕೊಡಬೇಕಾಗುತ್ತೆ. ಪ್ರತ್ಯೇಕವಾಗಿ ಅರಮನೆಯಲ್ಲಿ ಅದಕ್ಕೆ ಅಂತಲೇ ಒಂದು ಜಾಗವನ್ನು ಮೀಸಲಾಗಿಡ್ತಾ ಮೀಸಲಾಗಿಡ್ತಾರೆ. ಸೊ ಈ ಭಾಗದಲ್ಲಿ ಸಾಮಾನ್ಯವಾಗಿ ಬೇರೆ ಟೈಮ್ನಲ್ಲಿ ಏನೂ ಇರಲ್ಲ, ಇದು ಜಸ್ಟ್ ಒಂದು ವಾಕಿಂಗ್ ಪಾತ್ ಥರ ಇರುತ್ತೆ. ಆದರೆ ಆನೆಗಳು ಬಂದಂಥ ಸಮಯದಲ್ಲಿ ಮಾತ್ರ ಈ ಜಾಗವನ್ನು ಅದಕ್ಕೆ ಅಂತ ಸ್ಪೆಷಲಿ ಇಡುವಂಥದ್ದು. ಅರಮನೆಯ ಮತ್ತೊಂದು ಗೇಟ್ ಅಂದರೆ ಜಯರಾಮ ಮತ್ತು ಬಲರಾಮ ಗೇಟ್ ಏನಿದೆ ಅದರ ಎಂಟ್ರೆನ್ಸ್ನಿಂದ ಬಂದರೆ ಈ ಜಾಗ ಫಸ್ಟ್ ಸಿಗುವಂಥದ್ದು. ಅದಾದಮೇಲೆ ನಾವು ಪ್ಯಾಲೇಸ್ಗೆ ಹೋಗ್ಬೋದು. ಸೊ ಆ ಒಂದು ಎಂಟ್ರೆನ್ಸ್ನಲ್ಲಿ ಬರ್ತಾ ಇದ್ದಾಗೆ ಈಗ ಆಲ್ರೆಡಿ ಅಲ್ಲಿ ಒಂದಷ್ಟು ಶೆಡ್ಗಳು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಯಾಕೆ ಅಂತಂದರೆ ಇನ್ನೂ ನಮ್ಮ ಎರಡನೇ ಹಂತದ ಆನೆಗಳು ಬರಲಿಕ್ಕೆ ಬಾಕಿ ಇದೆ. ಹಾಗಾಗಿ ಆ ಆನೆಗಳ ಜಾಗವನ್ನು ಇನ್ನು ಈಗ ಸ ಏನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ನಾವು ಕಾಣ್ತಾ ಇರುವಂಥ ಒಂದು ಕಲ್ಲು, ಗಟ್ಟುಮುಟ್ಟಾದ ಕಲ್ಲುಗಳು ಏನು ಕಾಣಿಸ್ತಾ ಇದೆ, ಇಲ್ಲೂ ಕೂಡ ನಮ್ಮ ಆನೆಗಳನ್ನು ಕಟ್ಟು ಕಟ್ಟುವಂಥದ್ದನ್ನು ನಾವು ಕಾಣ್ಬೋದು. ಕೆಲವು ಆನೆಗಳನ್ನು ಅಂದರೆ ಈಗ ನಾವು ನೋಡಬೇಕಾಗಿದೆ ಯಾವ ಯಾವ ಜಾಗದಲ್ಲಿ ಯಾವ ಯಾವ ಆನೆಗಳು ಬರ್ತವೆ ಅಂತ. ಕೆಲವು ಜಾಗಗಳಲ್ಲಂತೂ ಪರ್ಮನೆಂಟಾಗಿ ಅದೇ ಆನೆಗಳು ರಿಪೀಟೆಡ್ಲಿ ಬರ್ತಾ ಇರೋದ್ರಿಂದ ಅದೇ ಆನೆಗಳಿಗೆ ಜಾಗವನ್ನು ನಿಗದಿಪಡಿಸಿರ್ತಾರೆ, ಅಥವಾ ಕೆಲವು ಸಲ ಶಫಲ್ ಆಗುತ್ತೆ. ಬಟ್ ಯೂಶಲಿ ಅಭಿಮನ್ಯು ಜಾಗ ಏನಿರುತ್ತೆ ಅದು ಅಭಿಮನ್ಯು ಜಾಗ ಅದಕ್ಕೆ ಅಂತಲೇ ಮೀಸಲಾಗಿಡ್ತಾರೆ. Because ಯಾಕಂದರೆ ಅದು ಸ್ವಲ್ಪ ಸಪ್ರೇಟ್ ಪ್ರೈವಸಿಯನ್ನು ಹೊಂದಿರುತ್ತೆ. ಇನ್ನು ಅದು ಹೊರತಾಗಿ ಒಂಬತ್ತು ಆನೆಗಳಿಗೆ ಇವಾಗ ಏನು ಬೇಕು ಅದರ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ಅರಮನೆಗೆ ಆನೆಗಳು ಬರ್ತಿರೋದ್ರಿಂದ. ಇನ್ನು ಇಲ್ಲಿ ನನ್ನ ಬಲಭಾಗದಲ್ಲಿ ಕಾಣ್ತಾ ಇರುವಂಥ ಶೆಡ್ಸು, ಸೊ ಪ್ರತಿ ವರ್ಷವೂ ಕೂಡ ಇದೇ ಶೆಡ್ಸ್ಗಳನ್ನು ಮಾಡಿರ್ತಾರೆ. ಸೊ ಒಳಗಡೆ ಅವರಿಗೆ ಒಂದು ಗಾರೆಯ ನೆಲವನ್ನು ಮಾಡಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಈ ಶೆಡ್ಗಳಲ್ಲಿ ಸಾಮಾನ್ಯವಾಗಿ ಬಂದಿರುವಂಥ ಮಾವುತ ಕಾವಾಡಿಗಳು ಮತ್ತು ಅವರ ಕುಟುಂಬಸ್ಥರು ಬಂದು ಇಲ್ಲಿ ನೆಲೆ ಊರ್ತಾರೆ. ಸೊ ಯಾಕೆ ಅಂತಂದರೆ ಆನೆಗಳ ಹತ್ರವೇ ಕೂಡ ಅವ್ರು ಇರಬೇಕಾಗತ್ತೆ. ಪ್ರತಿ ಸತಿ ಆನೆಗಳ ಹತ್ರ ಇದ್ದಾಗ ಆನೆಗಳನ್ನು ನೋಡ್ಕೊಳ್ಳೋದು ಅನುಕೂಲ ಆಗುತ್ತೆ. ಇನ್ನು ನನ್ನ ಎಡಭಾಗದಲ್ಲಿ ಈ ಜಾಗ ಏನು ಕಾಣ್ತಾ ಇದೆ, ಇದು ಆಲ್ಮೋಸ್ಟ್ ಫಿಕ್ಸ್ಡ್ ಆಗಿರುವಂಥ ಜಾಗ. ಅಂದರೆ ಪ್ರತಿ ಸಲ ಇದನ್ನೇನು ರಿಮೂವ್ ಮಾಡಲ್ಲ. ಮೊದಲೆಲ್ಲ ಇದು ಇರಲಿಲ್ಲ, ಈಗ ಸುಮಾರು ವರ್ಷಗಳಿಂದ ಇದು ಒಂದು ಸಲ ಮಾಡಿದ ಬಳಿಕ ಪ್ರತಿ ವರ್ಷವೂ ಕೂಡ ಇದು ಹಾಗೇ ಇರುತ್ತೆ. ಸೊ ಈ ಜಾಗಗಳನ್ನು ನಾವು ನೋಡ್ಬೋದು. ಇಲ್ಲಿ ಕೂಡ ಈ ಎಂಟೈರ್ ಜಾಗದಲ್ಲಿ ಸರಿಸುಮಾರು ಮೂರು ಅಥವಾ ನಾಲ್ಕು ಆನೆಗಳು ಅಥವಾ ಮ್ಯಾಕ್ಸಿಮಮ್ ಐದು ಆನೆಗಳು, ಡಿಪೆಂಡಿಂಗ್ ಆನ್ ಆ ಆನೆಗಳನ್ನು ನೋಡಿ ನಿಲ್ಲಿಸುವಂಥದ್ದನ್ನು ನೋಡ್ಬೋದು. ಸೊ ಈ ಒಂದು ಜಾಗಗಳು ಕೂಡ ಆಮೇಲೆ ಹೋಗ್ತಾ ಹೋಗ್ತಾ ಇದಕ್ಕೆ ಬ್ಯಾರಿಗೇಟ್ಸನ್ನು ಹಾಕ್ತಾರೆ. ಇನ್ನು ಇಲ್ಲಿ ನಾವು ಬರ್ತಾ ಇದ್ದ ಹಾಗೆ ಕಾಣುವಂಥದ್ದು ಮತ್ತು ನಾವು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಅರ್ಜುನ ನಿಲ್ತಾ ಇದ್ದಂಥ ಒಂದು ಜಾಗ. ಸೊ ಆ್ಯಕ್ಚುಲಿ ಗೊತ್ತಿಲ್ಲ, ಪ್ರತಿ ಸಲ ಬಂದರೆ ಯೂಸ್ ಟು ಸ್ಟ್ಯಾಂಡ್ here, ಇಲ್ಲೇ ನಿಂತ್ಕೋತಿರ್ತಿದ್ದ. ನಾವು ಕ್ಯಾಮ್ರಾ ಹತ್ರ ತೊಗೊಂಡು ಹೋಗೋಕ್ಕೂ ತುಂಬ ಹೆದರ್ಕೋತಾ ಇದ್ವಿ. ಯಾಕೆಂದರೆ ಕೆಲವು ಸಲ ಅವನು ತುಂಬ ಕೋಪಿಷ್ಟ, ಕ್ಯಾಮ್ರಾಗೂ ಕೂಡ ಒಡೆದು ಬಿಡ್ತಿದ್ದ. ಸೊ ಹಾಗಾಗಿ ಪ್ರತಿ ಸಲ ನಾವು ಒಂಥರ ಒಂದು ವೀಡಿಯೋ ತೆಗಿಬೇಕು ಅಂದಾಗ ಭಾಳ ಖುಷಿನೂ ಇರ್ತಿತ್ತು ಮತ್ತು ಭಯನೂ ಇರ್ತಿತ್ತು. ಆದರೂ ಕೂಡ ಮಿಸ್ ಮಾಡದೆ ಅರ್ಜುನನ ಪ್ರತಿ ವೀಡಿಯೋನ ನಾವು ಮಾಡೋ ಪ್ರಯತ್ನ ಪಡ್ತಾಯಿದ್ವಿ. ಬಟ್ ಈ ವರ್ಷದಿಂದ ಅರ್ಜುನ ಇರಲ್ಲ, ಬಟ್ ಸ್ಟಿಲ್ ನೋಡೋಣ ಈ ಜಾಗನ ಯಾರಿಗೆ ಅಲಾಟ್ ಮಾಡಿಕೊಡ್ತಾರೆ ಅಥವಾ ಬೇರೆ ಯಾವ್ದಾದ್ರು ಆನೆ ಈ ಜಾಗಕ್ಕೆ ಬರುತ್ತಾ ಅನ್ನೋದು. ಸೊ ಒಂದು ಸೈಡು ಮಾವುತ ಕವಡಿಗಳು ಇರುವಂಥ ಶೆಡ್ನ ನೋಡ್ತೀವಿ, ಹಾಗೆ ಮತ್ತೊಂದು ಕಡೆ ನಮ್ಮ ಆನೆಗಳಿಗೆ ಸದ್ಯಕ್ಕೆ ಈಗ ಒಂಬತ್ತು ಆನೆಗಳಿರೋದ್ರಿಂದ ಈ ಒಂಬತ್ತು ಆನೆಗಳಿಗೆ ಜಾಗವನ್ನು ಮಾಡಿಕೊಟ್ಟಿರುವಂಥದ್ದು. ಇನ್ನು ನಮ್ಮ ಟೀಮ್ ಕ್ಯಾಪ್ಟನ್ ಅಭಿಮನ್ಯು ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ಜಾಗವನ್ನು ಎತ್ತಿಡ್ತಾರೆ ಅಂತ ಹೇಳಿದೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಆನೆಗಳಿಗೆಲ್ಲ ಊಟವನ್ನು ಸಿದ್ಧ ಮಾಡಬೇಕಲ್ವ, ಸೊ ಅಫ್ಕೋರ್ಸ್ ಅದಕ್ಕೆ ಬೇಕಾದಂಥ ದಿನಸಿಗಳನ್ನು, ಅದಕ್ಕೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಎತ್ತಿಡುವಂಥ ಒಂದು ಸ್ಟೋರ್ ರೂಮ್ ಇದಾಗಿರುತ್ತೆ. ಇಲ್ಲಿ ಒಳಗಡೆ ಎಲ್ಲವನ್ನು ಕೂಡ ಶೇಖರಣೆ ಮಾಡಿರ್ತಾರೆ. ಅಂದರೆ ಒಂದಿಷ್ಟು ದಿನಕ್ಕೆ ಬೇಕಾದಂಥ ದಿನಸಿ ಪದಾರ್ಥಗಳು, ಕಾಯಿಗಳು, ತರಕಾರಿಗಳು ಇದನ್ನು ಶೇಖರಣೆ ಮಾಡಿರ್ತಾರೆ. ಇನ್ನು ಇಲ್ಲಿ ಒಂದು ಶೆಡ್ ತಯಾರಾಗಿರೋದು ಇದು ನೀವು ನೋಡ್ಬೋದು. ಇಲ್ಲಿ ಆ ಎಲ್ಲ ಪದಾರ್ಥಗಳನ್ನು ಬೇಯಿಸುವಂಥದ್ದು, ಕಾಳುಗಳನ್ನು ಬೇಯಿಸುವಂಥದ್ದು ಅಥವಾ ಎಲ್ಲವನ್ನು ತಯಾರಿ ಮಾಡುವಂಥದ್ದು. ಆಮೇಲೆ ಈ ಕಲ್ಲೇನಿದೆ ಇದರ ಮೇಲೆ ಆಲ್ಮೋಸ್ಟ್ ಆ ಎಲ್ಲ ಫುಡ್ಡನ್ನು ಶೇಖರಣೆ ಮಾಡಿರುವಂಥ ಅಷ್ಟು ಫುಡ್ಡನ್ನು ಬೇಯಿಸಿ ಅದನ್ನು ಉಂಡೆಗಳನ್ನು ಕಟ್ಟಿ ತದನಂತರ ಕೊಡುವಂಥದ್ದು. ಸೊ ಏನಂತಂದರೆ ಒಂದು ಬಹಳ ಖುಷಿಯಾಗುವಂಥದ್ದು, ಇಷ್ಟು ವಿಶಾಲವಾದಂಥ ಜಾಗ ನಮ್ಮ ಅರಮನೆಯಲ್ಲಿದ್ದು ಆನೆಗಳಿಗೂ ಕೂಡ ಒಂದು ಎಲ್ಲೋ ಇಕ್ ಇಕ್ಕಟ್ಟಾದಂಥ ಜಾಗದೊಳಗಡೆ ಅದನ್ನು ಹಾಕಿದ್ದಾರೆ ಅಂತ ಭಾವನೆ ಬರಲ್ಲ. ಯಾಕೆಂತಂದರೆ ಮರಗಳಿದೆ, ಪರಿಸರದ ಜೊತೆಯಲ್ಲೇ ಕೂಡ ಆನೆಗಳು ಇರೋದನ್ನು ನಾವು ನೋಡ್ಬೋದು. ಎಸ್, ಈಗ the tea ಕ್ಯಾ ಟೀಮ್ ಕ್ಯಾಪ್ಟನ್ ಅಭಿಮನ್ಯು ಅಲಾಟ್ ಆಗುವಂಥ ಪ್ರತಿ ವರ್ಷದ ಅದರದ್ದೇ ಆದಂಥ ಸ್ಪೆಸಿಫಿಕ್ ಆಗಿ ಕೊಡುವಂಥ ಜಾಗ. ಸೊ ಇದು ನಾವು ನೋಡ್ತೀವಿ. ಭಾಳಷ್ಟು ಜನ ಬಂದಿದ ತಕ್ಷಣ ಅಭಿಮನ್ಯು ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇದ್ರೆ ಅವನಿಗೆ ಅಂತ ಒಂದು ಒಳಗಡೆ ಇಂಟೀರಿಯಲ್ ಜಾಗವನ್ನು ಕೊಟ್ಟಿರ್ತಾರೆ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಬಂದವರು ಎಲ್ಲರೂ ಅದು ಅದತ್ತ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು ಅಥವಾ ಅದಕ್ಕೆ ತುಂಬ ಇರಿಟೇಷನ್ ಮಾಡಬಾರ್ದು ಅನ್ನುವಂಥ ಕಾರಣದಲ್ಲಿ, ಅದಕ್ಕೆ ಇಸ್ಸು ಮುರ್ಸು ಆಗಬಾರ್ದು ಅನ್ನುವಂಥ ಕಾರಣದಿಂದ ಸ್ವಲ್ಪ ಮೊದಲು ಸಿಗುವಂಥ ಆನೆಗಳೆಲ್ಲ ಫಸ್ಟ್ ಸಿಗ್ಬಿಟ್ರೆ ನಮಗೆ ಇಲ್ಲಿ ಅಭಿಮನ್ಯು ಕಾಣ್ತಾನೆ. ಎಸ್ ನೋಡಿ, ರೆಡಿ ಆಗಿಬಿಟ್ಟಿದ್ದಾನೆ ಬರೋದಕ್ಕೆ ಅವನ ಜಾಗಕ್ಕೆ. ಸೊ ಅವನಿಗೂ ಕೂಡ ಮೈಂಡಲ್ಲಿ ಇರುತ್ತೆ, ಓ ಇದು ನನಗೆ ಕೊಟ್ಟಿರುವಂಥ ಜಾಗ, ನನಗೆ ಅಲಾಟ್ ಆಗಿರುವಂಥ ಜಾಗ ಅಂತ. ಸೊ ಇವತ್ತು ನಮ್ಮ ಈ ಗಜಪಯಣದಿಂದ ಬಂದಂಥ ನಮ್ಮ ಮೊದಲನೇ ಹಂತದ ಒಂಬತ್ತು ಆನೆಗಳು ಏನಿದ್ವು, ಸೊ ಒಟ್ಟು ಎರಡು ಆನೆ ಹೆಣ್ಣಾನೆ, ಇನ್ನು ಮಿಕ್ಕುಳಿದದ್ದು ಗಂಡು ಆನೆಗಳು. ಸೊ ಆ ಎಲ್ಲ ಆನೆಗಳಿಗೂ ಅದರದೇ ಆದಂಥ ಒಂದು ಜಾಗಗಳನ್ನು ಪ್ರತ್ಯೇಕವಾಗಿ ಕೊಡ್ತಾರೆ. ನಮ್ಮ ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಯಾವ್ಯಾವ ಆನೆಗಳು ಯಾವ್ಯಾವ ಜಾಗದಲ್ಲಿ ಅಲಾಕೇಟ್ ಆಗಿದೆ ಅಂತ. ಸದ್ಯಕ್ಕೆ ಇಲ್ಲಿ ಅಭಿಮನ್ಯು ಬಂದು ಸೆಟಲ್ ಆಗ್ತಾನೆ. ಆ್ಯಂಡ್ ಅವನ ಪಕ್ಕವೇ ಸಾಮಾನ್ಯವಾಗಿ ಒಂದು ಹೆಣ್ಣಾನೆಗೆ ಕೂಡ ಜಾಗವನ್ನು ಒದಗಿಸ್ಕೊಟ್ಟಿರ್ತಾರೆ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ಒಂದು ಆನೆಯನ್ನು, ಅಂದರೆ ಎಸ್ಪೆಷಲಿ ಗಂಡಾನೆಯನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತಂದರೆ ಪಕ್ಕದಲ್ಲಿ ಒಂದು ಹೆಣ್ಣಾನೆ ಇದ್ದರೆ ಅದು ಸ್ವಲ್ಪ ಹಿಡಿತದಲ್ಲಿರುತ್ತೆ ಅನ್ನುವಂಥದ್ದು. That's an animal psychology. So ಆದ ಕಾರಣದಿಂದ ಇಲ್ಲಿ ಅಭಿಮನ್ಯು ಇದ್ದರೆ ಪಕ್ಕದಲ್ಲಿ ಯಾವುದಾದ್ರೂ ಒಂದು ಹೆಣ್ಣಾನೆ, ಅದು ಬಂದಿರುವಂಥ ಲಕ್ಷ್ಮಿ ಆಗಿರ್ಬೋದು, ವರಲಕ್ಷ್ಮಿ ಆಗಿರ್ಬೋದು, ಯಾರಿಗೆ ಆ ಜಾಗ ಕೊಡ್ತಾರೆ ಕಾದು ನೋಡಬೇಕಾಗಿದೆ. ಇನ್ನು ಈಗ ನಮ್ಮ ಅಭಿಮನ್ಯು ಎಂಟ್ರಿ ಆಗ್ತಾ ಇದ್ದಾನೆ. It's time to welcome for his lovely place. ಅವನ ಒಂದು ಜಾಗಕ್ಕೆ ಅವನನ್ನು ಸ್ವಾಗತಿಸುವಂಥ ಒಂದು ಸಮಯ. ನೋಡಿ, ಭಾಳ ಖುಷಿಯಿಂದ ರಾಜ ಗಂಭೀರ್ಯದಿಂದ ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ. ಸೊ ಅವನಿಗೇನು ಸ್ವಲ್ಪನೂ ಕೂಡ ನಾನು ಬೇರೆ ಕಡೆ ಬಂದಿದ್ದೀನಿ ಅಂತಾನೆ ಇಲ್ಲ. ಸೊ ಅಭಿಮನ್ಯು ಬಂದು ನಿಂತಾಯಿತು. ಸೊ ಇನ್ನು ಬೇರೆ ಬೇರೆ ಆನೆಗಳಿಗೂ ಕೂಡ ಅದರದ ಒಂದು ಜಾಗಗಳನ್ನು ಕೊಡ್ತಾ ಇದ್ದಾರೆ. ಈಗ ಅಭಿಮನ್ಯು ಮಾವುತ ಮತ್ತು ಕಾವಡಿಗಳು ಮತ್ತು ಅವರ ಕುಟುಂಬಸ್ಥರು ಬಂದರೆ ಇರಲಿಕ್ಕೆ ಅದಕ್ಕೆ ಹತ್ತಿರವಾಗಿರುವಂಥ ಒಂದು ಜಾಗವನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಶೆಡ್ಡನ್ನು ಹಾಕೋದನ್ನು ನಾವು ನೋಡ್ಬೋದು. ಸೊ ಈ ಶೆಡ್ನಲ್ಲಿ ಸಾಮಾನ್ಯವಾಗಿ ಅವರ ಕುಟುಂಬದವರು ಬರ್ತಾರೆ. ಸೊ ಯಾವ ರೀತಿ ಇರುತ್ತೆ ಈ ಶೆಡ್ಡು ಅಂತ ಒಂದ್ಸಲ ಹಾಗೆ ನೀವು ನೋಡ್ಬೋದು ನನ್ನ ಜೊತೆ. ಜಸ್ಟ್ ಈಗ ಇನ್ನೂ ಯಾರು ವಾಸಕ್ಕೆ ಬಂದಿಲ್ಲದೆ ಇರೋದ್ರಿಂದ ಈ ಸಮಯದಲ್ಲಿ ತೋರಿಸ್ಬಿಡ್ತೀನಿ ನಾನು. ಒಂದು ನಾರ್ಮಲ್ ಆಗಿರುವಂಥ ಒಂದು ಬಾಗಿಲನ್ನು ಇದಕ್ಕೆ ಸೃಷ್ಟಿಸಿದ್ದಾರೆ. ಹಾಗೆ ಈ ಥರ ಇರುತ್ತೆ. ಸೊ ಗಾರೆ ನೆಲದ ಮೇಲೆ ಮಾಡಿರುವಂಥದ್ದು. ಇದ್ರ ಮೇಲೆ ಅವರು ಚಾಪೆ ಮ್ಯಾಟ್ಗಳನ್ನು ಹಾಸ್ಕೊಂಡಿರ್ತಾರೆ ಮತ್ತು ಸ್ವಲ್ಪ ಕುಕ್ಕಿಂಗ್ ಕೂಡ ಅಲ್ಲೇ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಸೊ ಒಂದಷ್ಟು ದಿನಸಿ ಪದಾರ್ಥಗಳನ್ನು ಇಲಾಖೆಯಿಂದ ಕೊಟ್ಟರೆ ಮತ್ತೊಂದಷ್ಟು ಇವರಿಗೆ ಏನು ಬೇಕೋ ಅದನ್ನು ಇವರೇ ಕೂಡ ಇಲ್ಲಿ ಸ್ಥಳೀಯ ಮಾರ್ಕೆಟ್ಗಳಿಗೆ ಹೋಗಿ ಖರೀದಿಯನ್ನು ಮಾಡುವಂಥದ್ದು. ಹಾಗೆ ಇದರ ಜೊತೆಯಲ್ಲಿ ಪ್ರತಿ ಸಲ ನಾವು ದಸರಾಗೆ ಅಥವಾ ದಸರಾ ಸಮಯ ಬಂದಾಗ ಆನೆಗಳನ್ನು ನೋಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಇಲ್ಲ. ಮೈಸೂರಿಗರು ಯಾವುದೇ ಸಮಯದಲ್ಲೂ ಅರಮನೆಗೆ ಬಂದರೆ ಅರಮನೆಯ ಆನೆಗಳನ್ನು ನೋಡ್ಬೋದು. ಸೊ ಅರಮನೆಯ ಆನೆಗಳು ಇದೇ ಜಾಗದಲ್ಲಿ ಇರ್ತವೆ. ಸೊ ಈಗ ಆಲ್ರೆಡಿ ಅರಮನೆಯ ಆನೆಗಳನ್ನು ನಾವು ನೋಡ್ಬೋದು. ಅದು ಅದಕ್ಕೆ ಆದಂಥ ಒಂದು ಜಾಗ ಏನು ಕೊಟ್ಟಿದ್ದಾರಲ್ಲ ಆ ಜಾಗದಲ್ಲಿ ಇರುತ್ತೆ. ಬೇರೆ ಟೈಮ್ನಲ್ಲಿ ಎಷ್ಟೋ ಟೂರಿಸ್ಟ್ಗಳು ಬಂದಾಗ ಅರಮನೆ ಆನೆಗಳನ್ನು ನೋಡ್ತಾರೆ, ಅದ್ರ ಜೊತೆ ಫೋಟೋ ತೆಗೆಸ್ಕೋತಾರೆ, ಮತ್ತು ಅದ್ರದ್ದು ಒಂದು ಬ್ಲೆಸ್ಸಿಂಗ್ಸ್ನ ಮಾಡಿಸ್ಕೋತಾರೆ, ಅಂದರೆ ಅದರಲ್ಲಿ ಆಶೀರ್ವಾದ ಪಡ್ಕೋತಾರೆ. ಸೊ ಇಲ್ಲಿ ಇರುವಂಥದ್ದು if I am not wrong ನಮ್ಮ ಪ್ರೀತಿ ಮತ್ತು ಚಂಚಲ. ಸೊ ಅವರ ಹೆಸರು, ಈ ಆನೆಗಳ ಹೆಸರು. ಸೊ ಈ ಆನೆಗಳು ಎರಡು ಹೆಣ್ಣಾನೆಗಳಾಗಿದ್ದು ಅರಮನೆಯಲ್ಲಿ ಸದಾಕಾಲ ಇರುವಂಥದ್ದನ್ನು ನೋಡ್ಬೋದು. ಹಾಗೆ ಇದರ ಜೊತೆಯಲ್ಲಿ ಬಹಳಷ್ಟು ವಿಶಾಲವಾದ ಜಾಗವನ್ನು ಹೊಂದಿರೋದ್ರಿಂದ ಎಲ್ಲ ಆರಾಮಾಗಿ ಓಡಾಡ್ತಿರ್ತಾರೆ. ಕಾಡಿನಲ್ಲಿ ಓಡಾಡಿರೋರಿಗೆ ಮೊದಲೇ ಗೊತ್ತಲ್ಲ, ನಾಡಿನಲ್ಲಿ ಒಂಥರ ಬರೀ ಟ್ರಾಫಿಕೇ ನೋಡ್ತಾ ಇದ್ರೆ ಇರ್ಸು ಮುರ್ಸಾಗಿರ್ತಿತ್ತು. ಬಟ್ ಇದು ಹೀಗೆ ವಿಶಾಲವಾಗಿದೆ ನೋಡಿ. ಅಲ್ಲಿ ಅರಮನೆ ಕಾಣಿಸ್ತಿರೋದು, ಅರಮನೆಯ ಆ ಭಾಗದಿಂದ ಇಲ್ಲಿ ನಮ್ಮ ನಾವು ಈ ಸೈಡ್ನಲ್ಲಿ ಈ ಜಾಗದಲ್ಲಿ ಇರುವಂಥದ್ದು. ಆ್ಯಂಡ್ ಆನೆಗಳಿಗೆ ತುಂಬ ಇಷ್ಟ ಆಗೋ ಜಾಗ ಇದು. ಯಾಕೆ ಅಂತಂದರೆ ಆನೆಗಳಿಗೆ ಸ್ನಾನ ಮಾಡೋದು ಅಂದರೆ ಒಂದು ಸಂಭ್ರಮ, ಒಂದು ಖುಷಿ. ತನ್ನ ಮೈ ಮೇಲೆ ತಾನೇ ನೀರನ್ನು ಹೆರ್ಚ್ ಎರಚ್ಕೊಳ್ತಾ ಅದು ಒಂಥರ ಮಕ್ಕಳ ರೀತಿಯಲ್ಲಿ ಸ್ನಾನ ಮಾಡಿಸ್ಕೊಳ್ತಾ ಇರ್ತವೆ. ಸೊ ಅದಕ್ಕೆ ರೆಡಿ ಮಾಡಿರುವಂಥ ಒಂದು ಸಣ್ಣದಾದ ಪಾಂಡ್ ಇರುವಂಥ ಜಾಗ ಇದು. ಸೊ ಇಲ್ಲಿ ಏನಂತಂದರೆ ನೀರಿನ ವ್ಯವಸ್ಥೆಯನ್ನು ಕೊಡ್ತಾರೆ. ಸೊ ನೀರನ್ನು ಪೈಪ್ನಲ್ಲಿ ಹಾಕುವಂಥದ್ದು, ಬಕೆಟ್ನಲ್ಲಿ ಹಾಕುವಂಥದ್ದು ಎಲ್ಲ ಮಾಡಿ ಇಲ್ಲಿ ಸ್ನಾನವನ್ನು ಮಾಡಿಸ್ತಾರೆ. ಪ್ರತಿನಿತ್ಯ ಆನೆಗಳಿಗೆ ಸ್ನಾನ ಈ ಜಾಗದಲ್ಲಿ ನಡೆಯುತ್ತೆ. ಇನ್ನು ಹೊಸದಾಗಿ ಕಳೆದ ಬಾರಿ ಅಂದರೆ ಹೋದ ವರ್ಷ ತಾನೇ ಇನಾಗ್ರೇಟ್ ಆಯಿತು ಒಂದು ಶೌಚಾಲಯವನ್ನು ಕಟ್ಕೊಟ್ಟಿರುವಂಥದ್ದು. ಅದರಲ್ಲಿ ಹೆಂಗಸರಿಗೆ ಗಂಡಸರಿಗೆ ಪ್ರತ್ಯೇಕವಾಗಿ ಸಪ್ರೇಟ್ ಸಪ್ರೇಟ್ ಇದೆ. ಸೊ ಅದು ಒಂದು ಶೌಚಾಲಯವನ್ನು ನಾವೆಲ್ಲ ಕಾಣ್ಬೋದಾಗಿದೆ. ಇನ್ನು ಇಲ್ಲಿ ಪೊಲೀಸ್ ವ್ಯಾನ್ ಏನು ಕಾಣ್ತಾ ಇದೆಯಲ್ಲ ಅದರ ಹಿಂಬದಿಯಲ್ಲಿ ಮತ್ತೊಂದು ಕಟ್ಟಡ ಇದೆ. ಆ ಕಟ್ಟಡ ಬಂದು ಮಕ್ಕಳ ಶಾಲೆಗಾಗಿ ಬಳಕೆ ಮಾಡುವಂಥ ಒಂದು ಕಟ್ಟಡ. ಸೊ ಒಟ್ಟಾರೆ ಇದು ನಾರ್ಮಲಾಗಿ ಈಗ ಬಂದಿರುವಂಥ ನಮ್ಮ ಆನೆಗಳು one one and half month ಏನಿರ್ತಾರೆ ಅದರ ಒಂದು ಕ್ಯಾಂಪ್. ಸೊ ಈ ಕ್ಯಾಂಪ್ ಟೂರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel ಹಾಗೆ ಇಂಡಿಯನ್ ಟಿವಿಯ ಎಲ್ಲ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.